Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ಒಳ್ಳೆ ತಲೆಕಾಲು ಸಾಂಬಾರು ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಅತ್ತೆ ರೆಸಿಪಿ ಇದು ಆ್ಯಕ್ಚುಲಿ. ಏನಂತ ಹೇಳಿದರೆ, ನಾನು ಫಸ್ಟ್ ಆಫ್ ಆಲ್ ಯಾವಾಗಲೂ ತಲೆಕಾಲು ಸಾಂಬಾರೆಲ್ಲ ನಾನು ಅಷ್ಟು ತಿಂದಿಲ್ಲ. ಬಟ್ ಸ್ವಲ್ಪ ಜನಕ್ಕೆ ಅದು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ರೆಸಿಪಿ ಹೇಗೆ ಮಾಡೋದು, ಸಮ್ಟೈಮ್ಸ್ ಅದು ಸಾಂಬಾರು ಮಾಡುವಾಗ ಒಂದು ಸ್ವಲ್ಪ ಸ್ಮೆಲ್ಲೆಲ್ಲ ಬರುತ್ತಂತೆ, ಅಂದರೆ ನಾನು ಕೇಳಿರೋ ಪ್ರಕಾರ. ಬಟ್ ಆ ಥರ ಏನೂ ಇಲ್ಲದೆ ನಾನು ಇಷ್ಟಪಟ್ಟು ಫಸ್ಟ್ ಟೈಮ್ ತಿಂದಿರೋದು ಈ ಸಾಂಬಾರನ್ನ.
ಖಾರ ಆಗ್ಬಿಡುತ್ತಲ್ಲ.
ಇದೆಲ್ಲ ಫ್ರೆಶ್ ಆಗಿ ಈ ಥರ ಕಟ್ ಮಾಡ್ಕೊಂಡ್ರೆ ಸಾಂಬಾರು ಚೆನ್ನಾಗಿ ಟೇಸ್ಟ್.
ಹ್ಞೂ, ಪುಡಿ ಅದು ತುಂಬ ಇದಾಗಿರುತ್ತಲ್ಲ ಮಿಲ್ಲಲ್ಲಿ.
ಹೌದು, ಏನೂ ಇರಲ್ಲ ಸಾರಾಂಶ.
ನಾನು ಹಾಕಲ್ಲ, ನಾನು ಆವಾಗ್ಲಿಂದಲೂ ಅಷ್ಟೇ ಅಲ್ವಾ.
ಮಾಮ ಇದ್ದಾಗ ರುಬ್ಬೋದು.
ಹ್ಞೂ, ಒಳ್ಕಲ್ಲ ರುಬ್ಬೇ ಮಾಡಬೇಕಿತ್ತು.
ಇದು ಅಕ್ಕಿ ಸ್ವಲ್ಪ.
ಹ್ಞೂ,
ತಲೆಕಾಲು ಸಾಂಬಾರಿಗೆ ಅಂತಲ್ಲ, ನೀವು ಯಾವುದೇ ನಾನ್ ವೆಜ್ ಸಾಂಬಾರು ಮಾಡ್ಕೊಳ್ಳಿ, ಆವಾಗ ಈ ಥರ ಫ್ರೆಶ್ಶಾಗೆ ಮೆಣಸಿನ್ಕಾಯಿ ಆಗಲಿ ಧನಿಯಾ ಪುಡಿ ಆಗಲಿ ಇದೆಲ್ಲ ಆ ಟೈಮಲ್ಲಿ ಫ್ರೆಶ್ಶಾಗಿ ನೀವು ಹುರ್ಕೊಂಡು ಮಾಡಿದರೆ ಆ ರುಚಿನೇ ಬೇರೆ ಥರ ಇರುತ್ತೆ.
ಹೇಗೆಲ್ಲ ಹುರ್ಕೊಬೇಕಲ್ಲ.
ನೀವು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ. ಪುಡಿಗಳಿಗಿಂತ ಅಂದರೆ ಕೆಲವೊಬ್ಬರಿಗೆ ಹ್ಯಾಬಿಟ್ ಇರುತ್ತೆ,
ಇದು ಕರಳ
ಇದು
ಎಲ್ಲ ಪುಡಿ ಮಾಡಿಸಿ ಇಟ್ಕೋತಾರೆ ಮನೆ ಒಳಗೆ.
ಬ್ರೇನು
ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು.
ಲಾಸ್ಟ್ಗೆ ಹಾಕೋತಾರೆ.
ಬೆಂದೋಗ್ಬಿಡುತ್ತಲ್ಲ.
ಬೆಂದೋಗ್ಬಿಡುತ್ತೆ ಲಾಸ್ಟ್.
ಮತ್ತು ಇನ್ನೊಂದು, ನಾನ್ ವೆಜಿಟೇರಿಯನ್ಸ್ ಯಾರಿದ್ದೀರಾ ನನ್ನ ಅಕೌಂಟಲ್ಲಿ, ದಯವಿಟ್ಟು ಏನೂ ಅಂದ್ಕೊಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿ ಮುಂದೆ ಹೋಗಿ. ನಿಮಗಿದೆಲ್ಲ ನೋಡೋಕ್ಕೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದರೆ, ಕೆಲವೊಬ್ಬರು ನಾನ್ ವೆಜ್ ಇಷ್ಟಪಡೋರು ಇರ್ತಾರೆ, ಅವ್ರಿಗೋಸ್ಕರ ಅಷ್ಟೇ. ಇನ್ನೊಂದು, ನಾನು ಯಾಕೆ ಪರ್ಟಿಕ್ಯುಲರಾಗಿ ನಮ್ಮ ಅತ್ತೆ ಹತ್ರನೇ ಮಾಡಿಸ್ತಿರೋದು ಈ ಒಂದು ಅಡುಗೆ ಅಂತ ಹೇಳಿದರೆ, ಅವರು ನಾನ್ ವೆಜ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಪರ್ಸ್ನಲಾಗಿ ನಮ್ಮ ಫ್ಯಾಮಿಲೀಲಿ ಎಲ್ರಿಗೂ ತುಂಬ ಫೇವ್ರೆಟು ಇವರು ಮಾಡೋವಂಥ ನಾನ್ ವೆಜ್ಜು. ಹಾಗಾಗಿ ನನಗೂ ಕೂಡ ಒಂದು ರೆಸಿಪಿ ನನಗೂ ನೆನಪು ಉಳೀಲಿ ಅಂತ ಹೇಳಿಬಿಟ್ಟು ನಾನು ಅವ್ರ ಹತ್ರ ಮಾಡಿಸಿ ವಿಡಿಯೋನ ಮಾಡ್ಕೊಂಡಿರೋದು. ನಾನು ಕಲ್ತಂಗಾಗುತ್ತೆ, ನಿಮಗೂ ಶೇರ್ ಮಾಡ್ದಂಗಾಗುತ್ತೆ ಅಂತ. ನೋಡಿ, ಫಸ್ಟು ಧನ್ಯ ಮತ್ತು ಮೆಣಸಿನ್ಕಾಯಿನ ಮತ್ತೊಂದು ಸ್ವಲ್ಪ ಮೆಣಸುಕಾಳು ಮತ್ತು ಅಕ್ಕಿನ ಎಲ್ಲ ಸೇರಿಸಿ ಒಟ್ಟಿಗೆ ಹುರ್ಕೊತಾ ಇರೋದು. ಇವಾಗ ಸ್ವಲ್ಪ ಹುರಿಯೋದಷ್ಟೇ, ಏನು ಕಪ್ಪಾಗೋ ಥರ ಏನಿಲ್ಲ, ಚೂರು ಬೆಚ್ಚಗೆ ಮಾಡ್ಕೊಳ್ಳೋದಂತೀವಲ್ಲ ಆ ಥರ ಮಾಡ್ಕೊಳ್ಳೋದಷ್ಟೆ.
ಇದು ಯಾವ ಮೆಣಸಿನ್ಕಾಯಿ?
ಗುಂಟೂರು.
ಗುಂಟೂರು ಮೆಣಸಿನ್ಕಾಯಿ.
ಹ್ಞೂ, ಬ್ಯಾಡ್ಗೆ ಇದಾಗ್ಬಿಡುತ್ತಲ್ಲ, ಸಿಹಿ ಸಿಹಿ ಬರುತ್ತೆ, ಕೆಂಪಾಗ್ಬಿಡುತ್ತೆ, ಇವಕ್ಕೆಲ್ಲ ಸರಿ ಹೋಗಲ್ಲ ಅದು.
ಹೌದು, ಸ್ವೀಟ್ ಆಗುತ್ತೆ. ಹೌದು,
ಪರ್ಸನಲಾಗಿ ನಾನು ಯಾವತ್ತೂ ತಲೆಕಾಲು ಸಾಂಬಾರು ತಿನ್ನದೇ ಇದ್ದವಳು, ನಾನು ಅವತ್ತೇ ತುಂಬ ಪೀಸ್ಗಳ ಜೊತೆ ನಾನು ತಿಂದಿದ್ದು ನಿಜ ಹೇಳಬೇಕಂದ್ರೆ. ಅದೇನು ಗೊತ್ತಾ, ನೀವು ನಾನ್ ವೆಜ್ ಯಾವ ಥರ ಅಂತ ಹೇಳಿದರೆ, ನೀವು ಫಸ್ಟ್ ಟೈಮ್ ಏನು ತಿಂತೀರ ನಾನ್ ವೆಜ್ನ, ಅದು ಯಾರು ನಿಮಗೆ ಚೆನ್ನಾಗಿ ಮಾಡಿಕೊಡಲ್ವಲ್ಲ ಅಂದರೆ ನಿಮ್ಗೆ ಆ ಟೇಸ್ಟ್ ಬಾಯಿಗೆ ಸಿಗಲ್ಲ ಅಲ್ವಾ, ಮತ್ತು ನಿಮಗೆ ಯಾವತ್ತೂ ಅದನ್ನು ತಿನ್ನಬೇಕು ಅಂತ ಇಷ್ಟ ಆಗೋದಿಲ್ಲ. ಎಲ್ಲದೂ ಅಷ್ಟೇ, ನೀವು ಒಂದು ಫಿಶ್ ಸಾಂಬಾರು ತಿನ್ನಿ, ಒಂದು ಚಿಕನ್ ಸಾಂಬಾರು ತಿನ್ನಿ, ಮಟನ್ ಸಾಂಬಾರು ತಿನ್ನಿ, ನಿಮಗೆಲ್ಲಾದರೂ ಅದು ಅಷ್ಟು ನಿಮಗೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತು ನೀವು ನೆಕ್ಸ್ಟ್ ಎಲ್ಲೂ ತಿನ್ನೋದಕ್ಕೆ ಆಗಲ್ಲ, ಅದು ಹಂಗಾಗತ್ತೆ. ಅದಕ್ಕೆ ನೀವು ಟ್ರೈ ಮಾಡ್ತಾ ಫಸ್ಟು ಬೆಸ್ಟ್ ಫುಡ್ನ ಟ್ರೈ ಮಾಡಿ. I mean ಯಾವ್ದಾದ್ರು ಒಂದು ಒಳ್ಳೆ ರೆಸ್ಟೋರೆಂಟಲ್ಲಿ ಅಥವಾ ಒಳ್ಳೆ ಕಡೆ ಯಾರು ನಿಮಗೆ ಚೆನ್ನಾಗಿ ಫ್ಯಾಮಿಲಿನಲ್ಲಿ ಮಾಡಿಕೊಡೋ ಅಂಥವ್ರು ಯಾರಾದ್ರು ಇದ್ದರೆ ಅಲ್ಲಿ ಫಸ್ಟು ಟ್ರೈ ಮಾಡಿ, ಆಮೇಲೆ ನೀವು ಮನೆಯಲ್ಲಿ ಟ್ರೈ ಮಾಡಿ. ನಾನು ಅದನ್ನೇ ಇವಾಗ ಮಾಡಬೇಕು ಅಂತ ನಾನು ತಲೆಕಾಲು ನಮ್ಮ ಮನೇಲಿ ಯಾವತ್ತೂ ಮಾಡಿಲ್ಲ ಬೆಂಗಳೂರಲ್ಲಿ. ಹಾಗಾಗಿ ಫಸ್ಟು ತಿಂದ್ಬಿಟ್ಟು ಇದು ಹೇಗೆ ಬರುತ್ತೆ ಟೇಸ್ಟ್ ಅಂತ ನೋಡ್ಕೊಂಡು ನಾನು ನೆಕ್ಸ್ಟ್ ಮಾಡ್ಬೋದು, ಟ್ರೈ ಮಾಡ್ಬೋದು ಅಂತ ನಾನು ಇದನ್ನು ಮತ್ತೆ ಥರ ಮಾಡಿಸಿರೋದು. ಇವಾಗ ನೋಡಿ, ರುಬ್ಬಕ್ಕೆ ಹಾಕ್ಕೊಬೇಕಾದ್ರೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದನ್ನೆಲ್ಲ ಒಂಚೂರು ಹುರ್ಕೊಂಡು ಹಾಕ್ತಿರೋದು. ಇದಕ್ಕೆ ತುಂಬ ತೀರಾ ಮಸಾಲೆಗಳನ್ನ ಹಾಕೋದಕ್ಕೇನು ಅವಶ್ಯಕತೆ ಇಲ್ಲ ಆಯಿತಾ, ತುಂಬ ಸಿಂಪಲಾಗಿ ಮಾಡುವಂಥ ರೆಸಿಪಿ ಇದು.
ಸಾಕನ್ಸುತ್ತೆ.
ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೀವು ಯಾವಾಗಲೂ ಅಷ್ಟೇ ಮಟನ್ ಸಾರಾಗಲಿ ತಲೆಕಾಲು ಸಾರಾಗಲಿ ತುಂಬ ನುಣ್ಣಗಿರ್ಬೇಕದು ಸಾಂಬಾರು ಪೌಡರು. ಚಿಕನಿಗೆ ಒಂದು ಸ್ವಲ್ಪ ತರಿ ತರಿ ಇದ್ದರೂ ಓಕೆ, ಬಟ್ ಮಟನ್ ಸಾರಿಗೆ ತಲೆಕಾಲು ಸಾಂಬಾರಿಗೆಲ್ಲ ತುಂಬ ನುಣ್ಣಗೆ ಗಂಧ ಥರ ಇರಬೇಕು ಯಾವಾಗಲೂ. ಆವಾಗಲೇ ಸಾಂಬಾರು ಚೆನ್ನಾಗಾಗೋದು. ಒಂಥರ ಸ್ವಲ್ಪ ತರಿ ತರಿ ಎಲ್ಲ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಸಾಂಬಾರು ತಿನ್ನೋದಕ್ಕೆ. ಅದೇ ಸಾಂಬಾರೇ ಸಪ್ರೇಟ್ ಆಗುತ್ತೆ, ಮಸಾಲೆನೇ ಸಪ್ರೇಟ್ ಆಗುತ್ತೆ, ಅದು ಅಷ್ಟು ಮಟನ್ಗೆ ಹೊಂದಲ್ಲ ಅದು, ಓಕೆನಾ. ತುಂಬ ನುಣ್ಣಗೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಅವಾಗ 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 ರುಬ್ಕೋಬೇಕಾಗತ್ತೆ. ಇವಾಗ ಈ ಕಡೆ ಸೈಡಲ್ಲಿ ಇಟ್ಟಿದ್ದು ಮೆಣಸಿನ್ಕಾಯಿ ಮತ್ತು ಆ ಪೌಡ್ರೆಲ್ಲ ಮಾಡಿದ್ರಲ್ಲ, ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸೇರಿಸ್ಕೊತಾ ಇರೋದು. ಈಗ ಎರಡನ್ನೂ ಕೂಡ ನುಣ್ಣಗೆ ರುಬ್ಕೋಬೇಕು ಇದನ್ನು, ಓಕೆನಾ. ಸ್ವಲ್ಪ ಕಾಯಿ ಹಾಕ್ಕೊಳ್ಳಿ, ತುಂಬ ಬೇಡ. ಸಾಂಬಾರು ಜಾಸ್ತಿ ಹಾಕಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, ಬಟ್ ಸ್ವಲ್ಪ ಸ್ವೀಟಿಶ್ ಬಂದ್ರೂ ಚೆನ್ನಾಗಿರಲ್ಲ. ಚೂರು ಕಾಯಿ ಹಾಕ್ಕೊಳ್ಳಿ ಅಷ್ಟೇ, ಸ್ವಲ್ಪ ಸ್ವಲ್ಪ ಒಂದು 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 10-15 ಚಿಕ್ಕ ಚಿಕ್ಕ ಪೀಸ್ ಹಾಕ್ಕೊಂಡ್ರು ನಡೆಯುತ್ತೆ. ನೋಡಿ ಎಷ್ಟು ನುಣ್ಣಗೆ ರುಬ್ಬಿರೋದು ಇವಾಗ, ಈ ಥರ ನುಣ್ಣಗಿರಬೇಕು. ಮತ್ತು ಈ ತಲೆಕಾಲು ಸಾಂಬಾರು ನೀವು ಯಾರ ಹತ್ರ ಕಟ್ ಮಾಡಿಸ್ತೀರಾ ಅಲ್ಲ, ಅಲ್ಲಿಂದ ತೊಗೊಬಂದು ಮತ್ತೆ ಮನೇಲಿ ನೀವು ತುಂಬ ಕ್ಲೀನ್ ಮಾಡಬೇಕಾಗುತ್ತೆ, ಅದು ಸ್ಮೆಲ್ ಬರಬಾರ್ದು ಅಂತ ಹೇಳಿದ್ರೆ ಆಯಿತಾ. ತುಂಬ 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 ಒಂದು 4-5 ಸರಿ ನೀವು ಕ್ಲೀನ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಾಗುತ್ತೆ. ಇಲ್ಲಿ ನಾವು ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಒಂದು 2 ವಿಷಲ್ ಒಡ್ಸಿರೋದು. ಅದ್ರ ಜೊತೆಗೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂದರೆ ಮನೇಲೇ ಮಾಡಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಥರ ಅಲ್ಲ, ಜಜ್ಜಿಬಿಟ್ಟು ಹಾಕಿರೋದು. ಒಂದೇ ಒಂಚೂರು ಈರುಳ್ಳಿ ಹಾಕ್ಬಿಟ್ಟು ಇದು ಒಗ್ಗರಣೆ ಕೊಟ್ಟಿರೋದು ಎಣ್ಣೆ ಜೊತೆ. ಒಂದು 4 ವಿಷಲ್ ಆದರೂ ಓಕೆ, ಒಂದು 2 ವಿಷಲ್ ಆದರೂ ಓಕೆ. ಎಳೆ ಮಟನ್ ಇದ್ದರೆ ಬೆಂದೋಗುತ್ತೆ. ಅಲ್ಲಿಗೆ ಖಾರ ಹಾಕಿ ಇದನ್ನು ಕುದಿಸ್ಬಿಟ್ರೆ ಆಗೋಯ್ತು ತಲೆಕಾಲು ಸಾಂಬಾರು. ಸೂಪರಾಗಿತ್ತು, ಟೇಸ್ಟ್ ಮಾಡಿದೆ ನಾನಂತೂ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆ.
ಅದ್ರ ನೆಕ್ಸ್ಟ್ ಡೇ ನಾವೆಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಟ್ರಿಪ್ಪಿಗೆ ಹೋಗ್ತಾ ಇದ್ವಿ ನಾವು. ಇಕೋ ಬೀಚು ಮತ್ತು ಸುಮ್ಮನೆ ಆ ಕಡೆ ಎಲ್ಲ ಹೊನ್ನಾವರ ಸೈಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಎಲ್ಲ ಟ್ರಿಪ್ಪಿಗೆ ಹೋಗ್ತಾ ಇದ್ವಿ. ಈ ಟ್ರಿಪ್ ಆರ್ಗನೈಸ್ ಮಾಡಿದ್ದು ಸೋಮು.
ಆಯ್ ಮಾಡು ಪಾಪ, ಕ್ಯಾಮ್ರಾಗ ಆಯ್ ಮಾಡು.
ಹಲೋ ಹಲೋ, ಇಲ್ಲಿ
ದೊಡ್ಡ ಎಲ್ಲ ತೋರ್ಸು.
ಕೀಕಿ ಕೀಕಿ ಮಲಗಿದಾಳೆ.
ನೀನ್ ಕೊಡು ಒಂದ್ ಲುಕ್ ಈ ಕಡೆ.
ಫ್ಯಾಮಿಲಿ ಎಲ್ಲ ನನಗೆ ಗೊತ್ತಿರೋಂಗೆ ನಾವು ಹೋಗ್ತಾ ಇದ್ದಿದ್ದಂದರೆ ನಮ್ಮ ಚಿಕ್ಕಲ್ಲೂರು ಜಾತ್ರೆಗೆ, ಸಿದ್ದಪ್ಪಾಜಿದು ಜಾತ್ರೆ ನಡೆಯುತ್ತೆ ಅಲ್ವಾ, ಸಿದ್ದಪ್ಪಾಜಿ ದೇವ್ರದ್ದು, ಅಲ್ಲಿಗೆ ಒಟ್ಟಿಗೆ ಹೋಗ್ತಾ ಇದ್ದಿದ್ದು. ಎಲ್ಲರೂ ಓಮಿನಿ ಮಾಡಿಕೊಂಡು ಹೋಗ್ತಾ ಇದ್ವಿ. ಇದು ಫಸ್ಟ್ ಟೈಮ್ ನಾವೆಲ್ಲ ನಾನು ಸ್ವಲ್ಪ ದೊಡ್ಡೋರಾಗಿ ಈ ಏಜಲ್ಲಿ ಹೋಗ್ತಿರೋದು. ಮೋಸ್ಟ್ಲಿ ಇದು ಫಸ್ಟ್ ಟೈಮ್ ಅಂತ ನನಗನ್ಸುತ್ತೆ. ಅಂದರೆ ನಾವೆಲ್ಲ ನಾನು, ನಮ್ಮ ಅಕ್ಕ ಆಗಲಿ, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಹೋಗಿದ್ದೀವಿ, ಸುಮಾರು ಸರಿ ಹೋಗಿದ್ದೀವಿ, ಒಂದೆರಡು ಸರಿ ಹೋಗಿದ್ದೀವಿ ಒಟ್ಟಿಗೆ. ಬಟ್ ಫ್ಯಾಮಿಲಿ ಜೊತೆಗೆ ಹೋಗಿರಲಿಲ್ಲ ಅಷ್ಟೇ. ಇದರಲ್ಲೂ ಹೋಗೋಣ, ಹೊನ್ನಾವರ ಬೀಚ್ ಹತ್ರ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇದು ಗೇರ್ಸೊಪ್ಪ, ಇಲ್ಲಿಂದನೇ ಹೋಗಬೇಕಿದ್ದಿದ್ದು ನಾವು. ಈ ರೋಡು ದಾಟ್ಕೊಂಡು ಹೊನ್ನಾವರ, ಅಲ್ಲಿ ಆ ಸೈಡು ಇಕೋ ಬೀಚ್ ಅಂತ ಇದೆ. ಇಕೋ ಬೀಚ್ಗೆ ಹೋಗಿ ಅಲ್ಲಿ ನೋಡಿಕೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ಗೋಕರ್ಣ ಬೀಚ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದಿದ್ದು. ಇಕೋ ಬೀಚ್ ಪರ್ಸನಲಿ ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ, ಟೂ ಮಚ್ ಆಫ್ ಕ್ರೌಡು. ಆಮೇಲೆ ಏನಂದರೆ ಬಾತ್ರೂಮ್ ಫೆಸಿಲಿಟೀಸ್ಗಳು ಅಷ್ಟೊಂದು ಚೆನ್ನಾಗಿಲ್ಲ. ತುಂಬ ಬಾತ್ರೂಮ್ ಇದ್ರೂ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ. ವಾಟರ್ ಫೆಸಿಲಿಟಿನೂ ಚೆನ್ನಾಗಿಲ್ಲ. ಹುಸೋವರ್ ಪ್ಲ್ಯಾನಿಂಗ್ ನನಗೇನೋ ಅಷ್ಟೊಂದು ಈ ಬೀಚ್ ನಾನು ರೆಕಮೆಂಡ್ ಮಾಡಲ್ಲ. ನನಗೆ ಇದು ಪರ್ಸ್ನಲಾಗಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಯಾವ ರೀತಿ ದುಡ್ಡು ಮಾಡ್ಬೋದು ಅಂತ ಇವ್ರನ್ನ ನೋಡಿ ಕಲಿಬೇಕು ಅನ್ಸುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಈ ಮಲ್ಪೆ ಬೀಚೆಲ್ಲ ನಮಗೆ ತುಂಬ ನಿಯರ್ ಇದೆ. ಅಲ್ಲಿಗೆ ಹೋಗೋದು ಬಿಟ್ಟು ನಾವು ಇಷ್ಟು ದೂರ ಬಂದ್ವಿ ಆಯಿತಾ. ಅಲ್ಲಿ ಆ ಬೀಚ್ ನಿಯರ್ ಕುತ್ಕೊಳ್ಳೋದಕ್ಕೆ ಒಂದು ಜಾಗನೂ ಮಾಡಿಲ್ಲ. ಯಾಕೆಂದರೆ ಅಲ್ಲಿ ಕುತ್ಕೊಂಡ್ಬಿಟ್ರೆ ಜನ ನಮ್ಗೆ ಅದ್ರಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ ಅಂದರೆ ಇದಕ್ಕಂತಲೇ ಕುತ್ಕೊಳ್ಳೋಕ್ಕಂತಲೇ ಸಿಟ್ಟಿಂಗ್ ಏರಿಯಾ ಅಂತ ಮಾಡಿ ಅಲ್ಲೂ 20 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಸೊ I feel ಈ ಒಂದು ನೇಚರಲ್ಲಿರೋ ಪ್ಲೇಸ್ನ ಜೆನ್ಯೂನಾಗಿ ಎಂಜಾಯ್ ಮಾಡೋಕ್ಕೂ ಇವ್ರು ಬಿಡಲ್ಲ ಅಂತ ನನಗೆ ಅನ್ನಿಸ್ತು. ಇಕೋ ಬೀಚ್ ನಾನು ಫಸ್ಟ್ ಟೈಮ್ ಹೋಗಿರೋದು. ಸೊ ನನ್ನ ಜೆನ್ಯೂನ್ ರಿವ್ಯೂನ ನಾನು ಕೊಡ್ತಿರೋದು. ಯಾರು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತೀರಾ, ಈ ಬೀಚ್ಗೆ ಪ್ಲ್ಯಾನ್ ಮಾಡಬೇಡಿ. I think Malpe beach so far better ಅಂತ ಅನಿಸುತ್ತೆ ನನಗೆ.
ಅಲ್ಲಿ ಕುತ್ಕೊಳ್ಳೋಕೆ ಸಹ ಅಲ್ಲಲ್ಲೇ ನಿಮಗೆ ಸಿಟ್ಟಿಂಗ್ ಇರುತ್ತೆ, ಅದಕ್ಕೇನು ಚಾರ್ಜ್ ಮಾಡಲ್ಲ ಯಾರೂ. ಅಂದರೆ ಆಮೇಲೆ ತಿನ್ನೋದಕ್ಕಾಗಲಿ ಆಪ್ಷನ್ಸ್ ತುಂಬ ಇದೆ ಅಲ್ಲಿ ನಿಮಗೆ. ಇಲ್ಲಿ ಒಂದೆರಡು ಅಂಗಡಿ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ತಿನ್ನಬೇಕು ಅಂದರೆ ನೀವು ಮನೆಯಿಂದನೂ ತಂದಿರ್ಬೋದು ಅಥವಾ ಆ ಅಂಗಡಿಲೇ ನೀವು ಮ್ಯಾನೇಜ್ ಮಾಡ್ಕೋಬೋದು. ಬಟ್ ಎಲ್ಲದಕ್ಕೂ ದುಡ್ಡು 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 ಅಂತ ಅಂದರೆ ಇವು ನಿಮ್ಗೆ ಹೋಗೋದಕ್ಕೂ ಬೇಜಾರಾಗ್ಬಿಡತ್ತೆ. ಏನಪ್ಪ ಆ ಕಡೆ ಹೋದರೂ ದುಡ್ಡು, ಈ ಕಡೆ ಹೋದರೂ ದುಡ್ಡು ಅಂತಾರೆ ಅನ್ನೋ ಥರ, ಓಕೆನಾ? ಸೊ ಮತ್ತು ಜನ ಕ್ರೌಡು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ನೀವು ಅಷ್ಟೊಂದು ಚೆನ್ನಾಗಿ ಎಂಜಾಯ್ ಮಾಡೋಕ್ಕಾಗಲ್ಲ ಆ ಥರ. ಬಟ್ ಮಲ್ಪೆ ಬೀಚ್ ಸೂಪರಾಗಿದೆ. ಆಮೇಲೆ ನೆಕ್ಸ್ಟ್ ಡೇ ನಮಗೆ ಇಲ್ಲಿ ಸಮಾಧಾನ ಆಗಿಲ್ಲ ಅಂತ ಮತ್ತೆ ನಾವು ಮಲ್ಪೆ ಬೀಚಿಗೂ ಕೂಡ ಹೋದ್ವಿ. ಆ ವಿಡಿಯೋನೂ ಸೂನ್ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ಓಕೆ?
ನಿಂತ್ಕೋ ನಿಂತ್ಕೋ ಪಪ್ಪು, ಬೇಗ ಹಿಡಿಯೋಣ. ಕಮ್ ಕಮ್ ಮಾಡು, ಕಮ್ ಕಮ್ ಮಾಡು. ಹಾ, come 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 come. ಕರಿ ಕರಿ. Come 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 come. ಬಂದ್ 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 ಬಂದ್
ಸಾಕು ಕೊಡವ ಈಗ, ಕೊಡವ ಇಲ್ಲಿ.
ಬಾ ಮೇಲೆ ಹೋಗೋಣ.
ಸಾಕು, ಶೀತ ಆಗುತ್ತೆ, ನೀವು ಆಟ ಆಡ್ತಾ ಇರಿ ಆಯ್ತಾ?
ಅತ್ತೆ ಬರ್ಲಿಲ್ಲ ಈಗ.
ಅವಳು ನೋಡಲ್ಲಿ ಹೋಯ್ತಾ ಅವಳ ಸೀದಾ.
ಅವೆಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹಂಗ ಹೋಗ್ತಾ ಇರೋದು. ಹೋಗತ್ತಾ?
ಸೋಮವಾರ ಆಡ್ಬಿಟ್ಟ ಅವನು ಬಿಡು.
ಹಾ, ಬರುತ್ತೆ ಇವಾಗ.
ಮುಳುಗಂಗಿದ್ರೆ ಮುಳುಗ್ರಿ, ಮುಳುಗಂಗಿದ್ರೆ ಮುಳುಗ್ರಪ್ಪ.
ಬರ್ತಿಲ್ವಾ? ಸುನಾಮಿ ಬರ್ತಿಲ್ವಾ?
ಹಾಂ.
ಸುನಾಮಿ ಬರ್ತಿಲ್ವಾ?
ಹಾಂ, ಬರ್ತಾರೆ. ಅವರೆಲ್ಲ.
ಅದೇ ಅದೇ.
ಅದಾದಮೇಲೆ ತುಂಬ ಹೊತ್ತಲ್ಲಿ ಆಟ ಆಡಿಕೊಂಡು ಅಲ್ಲಿಂದ ನಾವು ಒಂದು ಹೋಟೆಲಲ್ಲಿ ಲಂಚ್ ಮುಗಿಸ್ಕೊಂಡು ನೆಕ್ಸ್ಟು ಹೋಗಿದ್ದು ಅಪ್ಸರಕೊಂಡಾಗೆ. ಅಪ್ಸರಕೊಂಡ ಬೀಚ್ ಅಂತ ಹೇಳೋಕ್ಕಾಗಲ್ಲ, ಇದೊಂದು ಸ್ವಲ್ಪ ಒಂದು ಏನು ಹೇಳ್ಬೋದು, ಒಂದು ಸ್ವಲ್ಪ ನೀರಿರೋಂಥ ಜಾಗ ಅಷ್ಟೇ. ಸೊ ಬಂದವರೆಲ್ಲ ಏನಂತಿದ್ರು, ಇದಕ್ಕೆ ಯಾಕೆ ಅಪ್ಸರಕೊಂಡ ಅಂತ ಹೆಸ್ರಿಟ್ಟವ್ರೆ, ಕೊಚ್ಚೆ ಗುಂಡಿ ಅಂತ ಇಡಬೇಕಿತ್ತು ಅಂತೆಲ್ಲ ಹೇಳ್ತಾಯಿದ್ರು. ಯಾಕಂದರೆ ಅಷ್ಟು ಡರ್ಟಿಯಾಗೆ ಮೇಂಟೈನ್ ಮಾಡಿದರು ಅದನ್ನು. ನನಗೆ ಏನಂತ ಹೇಳಿದ್ರೆ, ನಾನು ಈ ಥರ ಇರುತ್ತೆ ಅಂತ ನಾನು ಇಮ್ಯಾಜಿನೇ ಮಾಡಿರಲಿಲ್ಲ. ತುಂಬ ಚೆನ್ನಾಗಿರುತ್ತೆ ಅಂತ ಹೋದ್ವಿ ಎಲ್ಲರೂ. ಬಟ್ ತುಂಬ ಅಲ್ಲಲ್ಲೇ ಗಲೀಜೆಲ್ಲ ಮಾಡೋದು ಅದೇ ಹಂಗೆ ಮಾಡ್ತಾಯಿದ್ರು. ಆ್ಯಂಡ್ ಬಂದವರೆಲ್ಲ ತುಂಬ ಅಂದರೆ ತುಂಬ ಕೆಳಗೆ ಇಳ್ಕೊಂಡು ಹೋಗ್ಬೇಕು, ಅದನ್ನು ನೋಡಿಬಿಟ್ಟು ತುಂಬ ಎಲ್ಲ ಬೇಜಾರು ಮಾಡ್ಕೊಂಡು ಹೋಗ್ತಾಯಿದ್ರು ಆ ಥರ. ಬಟ್ ಪರ್ಸ್ನಲಿ ಇದಕ್ಕಿಂತ ಮುಂಚೆ ನಾನು ಒಂದ್ಸರಿ ಅಪ್ಸರಕೊಂಡಾಗ ಬಂದಿದ್ದೆ. ಆ ಟೈಮಲ್ಲಿ ಚೆನ್ನಾಗಿತ್ತು. ಅಂದರೆ ಮಳೆಗಾಲದಲ್ಲಿ ಮೋಸ್ಟ್ಲಿ ಚೆನ್ನಾಗಿರುತ್ತೇನೋ ಅಂತ ನನಗನ್ಸುತ್ತೆ. ಚಳಿಗಾಲ ಮತ್ತು ಸೆಕೆಗಾಲದಲ್ಲಿ ಇದು ನೋಡೋಂಥ ಪ್ಲೇಸ್ ಅಲ್ಲ, ಪ್ಲ್ಯಾನ್ ಮಾಡಬೇಡಿ. ಮಳೆಗಾಲದಲ್ಲಿ ಬೇಕಾದ್ರೆ ಪ್ಲ್ಯಾನ್ ಮಾಡಿ, ಈ ಪ್ಲೇಸ್ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಎಲ್ಲರೂ ಮಾತ್ರ ಬೈಕೊಂಡೇ ಹೋಗ್ತಿದ್ರು ಅಲ್ಲಿಂದ.
ಅಪ್ಸರಕೊಂಡ ಅಪ್ಸರಕೊಂಡ ಅಪ್ಸರಕೊಂಡ. ಆಂಟಿ ಹುಷಾರು, ಜಾರ್ತದೆ. ಸೀರೆ ಮೇಲೆ ಎತ್ಕೊಳ್ಳಿ, ಕಾಲು ಸಿಗಾಕೊಳ್ಳುತ್ತೆ. ಕೊಡಿ, ನಿಧಾನಕ್ಕೆ ಬನ್ನಿ.
ಇಲ್ಲ ಕೊಂಡನೂ ಇಲ್ಲ. ಅಪ್ಸರ ಕೊಂಡ
ನಾನು ಚೆನ್ನಾಗಿರುತ್ತೆ ಅನ್ಕೊಂಡ್ರೆ
ಗುಂಡಿನೇ ಗುಂಡಿನೇ ಅದು. ಆ ಗುಂಡಿಗೆ ಹೋಗಿ ನಾವು ಕೊಚ್ಚಗುಂಡಿಗೆ ಅದನ್ನೇ ಏನು ಜನ ಹಿಂಗೆ ಬಂದು ನೋಡ್ತಾವ್ರಪ್ಪ, ಗೊತ್ತಿಲ್ವಲ್ಲ.
ಹಲೋ. ಹಾ, ನಾ ಹೊರಗಡೆ ಇದ್ದೀನಿ.
ಈಗ ಒಂದ್ಸಲ ನೋಡಿದಾರ ಸುಮ್ಮನೆ ಆಗ್ಬಿಡ್ತದೆ, ಮತ್ತೆ ಬರಲ್ಲ ಈ ಕಡೆ.
ಹಾ, ಇಲ್ಲ, ಜ್ವರ. ಹ್ಮ್.
ಏನು?
ಯಾರಿಗೆ ಜ್ವರ?
ಹೌದಾ ಅಪ್ಪಂಗೆ? ಹಾ ಹಾ, ಅದೇ ಹುಷಾರಿಲ್ಲ ಅವ್ರಿಗೆ, ಅದಕ್ಕೆ ಬಂದಿದ್ದು.
ಹತ್ರಿ ಮೇಲೆ ಮೇಲೆ ಹತ್ರಿ ಹತ್ರಿ.
ಅಲ್ಲಿಗೆ ಹೋಗಿದ್ದು ಆಲ್ಮೋಸ್ಟ್ ಒಂದು 2 ಅವರ್ಸ್ ವೇಸ್ಟ್ ಆಯಿತು ಅಪ್ಸರಕೊಂಡಾಗ ಹೋಗಿದ್ದು. ಅಲ್ಲಿಂದ ನೆಕ್ಸ್ಟು ಗೋಕರ್ಣಕ್ಕೆ ಹೋಗೋಣ ನಾವು ಬೇಗನೆ ಅಂತ ಹೊರಟ್ವಿ. ಬಟ್ ಎಷ್ಟೇ ಬೇಗ ಹೋದ್ರೂ ಸಂಜೆ ಆಗ್ಬಿಡ್ತು. But Gokarna beach also very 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 good. ತುಂಬ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಆ್ಯಂಡ್ ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ಏನಂತ ಹೇಳಿದ್ರೆ ಗೋಕರ್ಣ ಬೀಚ್ ನಾನು ಯಾವತ್ತೂ ನೋಡಿರಲಿಲ್ಲ, ಇದಕ್ಕೆ ಮುಂಚೆ ನಾನು ಯಾವತ್ತೂ ನೋಡಿರಲಿಲ್ಲ. ಆ ಸನ್ಸೆಟ್ ಆಗೋದು ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ನಾವಂತೂ. ಯಾರು ಪ್ಲ್ಯಾನ್ ಮಾಡ್ತಿದ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಪ್ಲ್ಯಾನ್ ಮಾಡಿ ಗೋಕರ್ಣ ಬೀಚಿಗೆ, ಸೂಪರಾಗಿದೆ ಮಾತ್ರ ಪ್ಲೇಸು.
ಅದಕ್ಕೆ ಒಂದು ಸ್ವಲ್ಪ ಇಲ್ಲಿಗೆ ಹೋಗೋದ್ರ ಬದಲು ಅಲ್ಲೇ ಹೋಗಬೇಕಿತ್ತು ಮುಂಚೆ ನಾವು ಅಂತ ಅನ್ನಿಸ್ತು ನಮಗೆ. Because ಅಲ್ಲಿಂದ ಇಲ್ಲಿಗೆ ಆಲ್ಮೋಸ್ಟ್ 2 ಅವರ್ಸು ನಾವು ಟ್ರಾವೆಲ್ ಟೈಮ್ ವೇಸ್ಟ್ ಮಾಡಿದ್ವಿ ಅಂತ ಅನ್ನಿಸ್ತು. ಪಾಪ ಎಲ್ಲರೂ ನಾನು ಹೇಳಿದ್ದನ್ನೇ ಕೇಳಿದ್ದು, ನಾನು ಚೆನ್ನಾಗಿರೋದು ಅಪ್ಸರಕೊಂಡ ಅಂತ ಹೇಳ್ಬಿಟ್ಟು ನಾನೇ ಎಲ್ರಿಗೂ ಹೇಳಿದ್ದು. ಬಟ್ ಅದು ನನಗೆ ಗೊತ್ತಿರಲಿಲ್ಲ ಆ ಥರ ಇರುತ್ತೆ ಅದು ಅಂತ ಹೇಳಿ. ಸೂಪರಾಗೆ ಎಂಜಾಯ್ ಮಾಡಿಕೊಂಡು ಒಟ್ಟಿನಲ್ಲಿ ಅಲ್ಲಿ ಇನ್ನೊಂದು ಬೀಚು ಇದೆಯಲ್ಲ ಅಲ್ಲಿಗೆ ಹೋದ್ವಿ.
ಗೊತ್ತಿಲ್ಲ.
ಎಲ್ಲ ಇಲ್ಲ.
ಒಳಗೆ ಇಲ್ಲ. ನಿಮ್ಮ ಅತ್ತೆ ಕರ್ಕೊಳ್ಳೋ.
ಅತ್ತೆ ಡ್ಯಾನ್ಸ್ ಬರುತ್ತೆ, ಏ ಬರತ್ತೆ, ಇದು ಎತ್ತು ಬರತ್ತೆ.
ಇದು ಗೋಕರ್ಣ ಬೀಚಿಗೆ ಬಂದ್ವಿ. ಆಲ್ಮೋಸ್ಟ್ ಸಂಜೆ ಆಗಿಬಿಟ್ಟಿತ್ತು, 5:30 ಮೇಲೆ ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನಿಜ. ಇಲ್ಲೇ ಬರಬೇಕಿತ್ತು ಫಸ್ಟ್ ಅಂತ ನಮ್ಗೆ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿದೆ. ಆ್ಯಂಡ್ ಶಾಪಿಂಗ್ ಮಾಡೋಕ್ಕೂ ಅಷ್ಟೇ ತುಂಬ ಅಂಗಡಿಗಳಿದೆ, ಏನೇನೋ ತೊಗೋಬೋದು. ಮತ್ತೇನಾದರೂ ನಿಮಗೆ ತಿನ್ನೋದಕ್ಕೆ ಬೇಕು ಅಂದರೂ ಅಲ್ಲೇ ಇದೆ, ಎಲ್ಲನೂ ಇದೆ. ತುಂಬ ಚೆನ್ನಾಗಿದೆ. ಇಲ್ಲೂ ಸಖತ್ ಎಂಜಾಯ್ ಮಾಡಿದ್ವಿ ನಾವು. ಬಟ್ ಇಲ್ಲಿ ಎಲ್ರಿಗೂ ಬರೋಕ್ಕಾಗಲ್ಲ, ಯಾಕಂದರೆ ಇದು 1 ಕಿಲೋಮೀಟರ್ ಒಳಗಡೆ ನಡ್ಕೊಂಡು ಹೋಗಬೇಕು. ನಮ್ಮ ಅತ್ತೆ ಅವರೆಲ್ಲ ಕಾರಲ್ಲೇ ಕೂತಿದ್ದ, ಚೀಟಿಯಲ್ಲೇ ಕೂತಿದ್ರು. ನಾನು, ಚಿಂಟು, ಸೋಮು ಮತ್ತು ನಮ್ಮ ಚಿಕ್ಕಪ್ಪ ನಾವೆಲ್ಲ ಇಷ್ಟು ಜನ ಹೋದ್ವಿ ಅಷ್ಟೇ. ದರ್ಶನು ಬಂದಿದ್ದ.
ಅಲ್ಲಿಂದ ನಾವು ಫುಲ್ ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಹೋದ್ವಿ. ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಈ ವಿಡಿಯೋ ಇಷ್ಟ ಆಗಿದ್ರೆ please hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಾಳೆ ಸಿಗ್ತೀನಿ. Okay, bye bye.